ಈ ಪೌರ ಕಾರ್ಮಿಕರು ಅಲ್ಲಿ ಬಂದು ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲಿ ಪೌರ ಕಾರ್ಮಿಕರು ನೂರಾರು ಸಂಖ್ಯೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಏನ್ ವೇತನ ಕೊಡ್ತಾ ಇದ್ದಾರೆ ಅಂತೇಳಿ ಇವತ್ತು ನಾವು ನೋಡಿದ್ರೆ ಅತ್ಯಂತ ನಿಕೃಷ್ಟ ಪರಿಸ್ಥಿತಿಲಿದ್ದಾರೆ. ಯಾರು ಸತ್ಯವನ್ನ ಹೇಳಲಿಕ್ಕೆ ಬಂದ್ರು ಆ ಒಂದು ಪೌರ ಕಾರ್ಮಿಕರು ಅವರ ಮೇಲೆ ಇವತ್ತು ಕೇಸನ್ನ ದಾಖಲಿಸಿ ಕುಂತಿದ್ದೀನಿ. ಇದೊಂದು ರೀತಿಯಾದಂತ ಒಂದು ಯೆಲ್ಲೋ ಅಲರ್ಟ್ ಅಲ್ಲ, ಏನೋ ಸಣ್ಣದಾಗಿ ಮಳೆ ಬಂದು ಹೋಗುತ್ತೆ ಅಂತೇಳಿ ಇದು ದೊಡ್ಡ ಪ್ರವಾಹದ ರೀತಿಯಲ್ಲಿ ಬರುವಂತ ಒಂದು ಕೆಂಪು ಸಾಗರ ಅನ್ನುವಂತ ರೀತಿಯಲ್ಲಿ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಾವೊಂದು ನಮ್ಮ ಒಂದು ಅತ್ಯುತ್ತಮವಾದಂತ ಒಂದು ಹಕ್ಕನ್ನ ಮತ್ತು ಸೋದರ ಭಾವ ಇರ್ತಕ್ಕಂಥ ಸಮಾನತೆ ಕಾಣುವಂತಹ ಸಂವಿಧಾನವನ್ನು ನಾವು ಇವತ್ತು ರಕ್ಷಣೆ ಮಾಡಬೇಕಾಗಿದೆ. ಅಂದ್ರೆ ಮನುವಾದ ಸೋರ್ಬೇಕಾಗಿದೆ. ಇದೇ ಸಂದರ್ಭದಲ್ಲಿ ಓಟನ್ನ ಕಳ್ತನ ಮಾಡಿಕೊಂಡು ಒಂದಲ್ಲ ಒಂದು ರೀತಿ ಅಧಿಕಾರವನ್ನು ಹಿಡಿಬೇಕು ಅಂತೇಳಿ ಮನುಸ್ಮೃತಿಯವರು ತರಬೇಕು ಅಂತೇಳಿ ಮನುಸ್ಮೃತಿಯ ಪ್ರಕಾರವಾಗಿ ಆಳ್ವಿಕೆ ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡ್ತಿರೋರು, ಅದೇ ರೀತಿ ಧರ್ಮಸ್ಥಳದಲ್ಲಿರೋರು ಹಕ್ಕನ್ನ ಕೊಡದೇ ಇರೋ ಸಂದರ್ಭದಲ್ಲಿ ಇಂಥ ಒಂದು ಮನುಸ್ಮೃತಿಯ ಸಂವಿಧಾನ ತರಬೇಕಾದಾಗ ನಾವು ನಮ್ಮ ದೇಶದ ಸಂವಿಧಾನವನ್ನ ಕಾಪಾಡಬೇಕಾಗುತ್ತೆ. ಇದರಲ್ಲಿ ಪ್ರಜಾಸತ್ತಾತ್ಮಕವಾದಂತ ಒಂದು ಸಹೋದರತ್ವದ ಒಂದು ಸಮಾನತೆಯ ಒಂದು ಸಂವಿಧಾನವನ್ನ ನಾವೆಲ್ಲರೂ ಕಾಪಾಡೋಣ. ನೀವು ಎಲ್ಲೇ ಕರೀರಿ, ಯಾವಾಗಲೇ ಕರೀರಿ, ನಾವೆಲ್ಲೇ ಇದ್ರು ಕೂಡ ನಿಮ್ಮ ಹೋರಾಟದ ಜೊತೆಗೆ ನಾವು ಬರ್ತೀವಿ ಅಂತೇಳಿ ಹೇಳ್ತಾ ಮತ್ತೊಮ್ಮೆ ಕೆಂಬಾವುಟ ಇರ್ಲಿ ಇಲ್ಲದೆ ಇರ್ಲಿ, ಯಾರೆಲ್ಲ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾರೆ ಅವ್ರ ಜೊತೆಗೆ ಇರ್ತೀವಿ ಅಂತೇಳಿ ಅವ್ರ ಧನ್ಯವಾದವನ್ನ ಮತ್ತು ಕ್ರಾಂತಿ.
ಸಮುದಾಯದ ಸಂಗಾತಿಗಳಾದ ಚಾಮರಾಜ ಪಟ್ರಂ ಈಶ್ವರಿ ಜಯಶ್ರೀ ಅವರ ತಂಡ ಒಂದು ಹೊಸ ಹಾಡನ್ನ ಕಟ್ತದೆ. padmalatha ವೇದವಲ್ಲಿ soujanya aane mautha Narayana ಪ್ರಕರಣಗಳ ನ್ಯಾಯ ಸಿಗಲೇಬೇಕು. ಧರ್ಮಸ್ಥಳ sowjanya ವಿರೋಧಿ ಹೋರಾಟಕ್ಕೆ SIT ತನಿಖೆಯನ್ನು ದಿಕ್ಕು ತಪ್ಪಿಸುತ್ತಿರುವ ಷಡ್ಯಂತ್ರಗಾರರಿಗೆ SIT ಸರಿಯಾದ ರೀತಿಯಲ್ಲಿ ತನಿಖೆ ಆಗಲೇಬೇಕು. SIT ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಲೇಬೇಕು. ಅಪರಾಧಿಗಳು ಜೈಲು ಸೇರಲೇಬೇಕು. ಅಪರಾಧಿಗಳು ಜೈಲು ಸೇರಲೇಬೇಕು. ಭೂದಾಯಿಗಳಿಗೆ ಶಿಕ್ಷೆ ಆಗಲೇಬೇಕು. ಮೈಕ್ರೋ ಫೈನಾನ್ಸ್ ದಂಧೆಕೋರರು ಜೈಲು ಸೇರಲೇಬೇಕು. ನಮ್ಮ ಈ ಹೋರಾಟದಲ್ಲಿ ಹಲವಾರು ಕನ್ನಡ ಪರ ಹೋರಾಟಗಾರರು, ದಲಿತ ಸಂಘಟನೆಗಳು, ಮಹಿಳಾ ಸಂಘಟನೆಗಳ ನಾಯಕರುಗಳು ಬಂದಿದ್ದಾರೆ. ಬಹಳ ಪ್ರಧಾನವಾಗಿ ಕನ್ನಡ.